ಧರ್ಮವನ್ನು ಕಟ್ಟಲು ಕೇವಲ ಬಲಿದಾನ ಕೊಡುವವರಿಂದ ಮಾತ್ರ ಸಾಧ್ಯ ಇಲ್ಲ, ಬಲಿ ತೆಗೆದುಕೊಳ್ಳುತ್ತೇನೆ ಎಂಬುದಾಗಿ ಹೇಳಬೇಕಾದವರು ಬಹಳಷ್ಟು ಜನ ಹುಟ್ಟಬೇಕು ಅಂತ. ಪೂಜೆ ಮಾಡುವ ಅರ್ಚಕನಿದ್ದರೆ ಅವನು ಹಿಂದೂ ಧರ್ಮದ ವಿರೋಧವಾಗಿ ಯಾವತ್ತೂ ಮಾತನಾಡುವವ, ಎದುರಿಗೆ ಬಂದು ತೀರ್ಥ ಕೊಡುವಾಗ ಮೇಲೆ ಸಂತಾನ ಮುತ್ತೃತ ಅಂತ ಹೇಳಿ ಮನಸ್ಸಿನಲ್ಲಾದ್ರೂ ಹೇಳಿ ಒಂದು ತೀರ್ಥ ಕೊಡುವಂತಹ ಒಂದು ಪ್ರವೃತ್ತಿಯನ್ನಾದರೂ ಬೆಳೆಸಿಕೊಳ್ಳಿ.
ಹಿಂದೂ ಧರ್ಮವನ್ನ ಕಟ್ಟಲು ಬಲಿ ತೆಗೆದುಕೊಳ್ತೇನೆ ಎಂದು ಹೇಳಬೇಕಾದವರು ಹುಟ್ಟಬೇಕಂತೆ. ಪೂಜೆ ಮಾಡುವ ಅರ್ಚಕನೊಬ್ಬ ನಿನ್ನ ಸಂತಾನವೇ ಸರ್ವನಾಶ ಆಗ್ಲಿ ಎಂದು ಶಾಪ ಇಟ್ಟು ಪ್ರಸಾದ ಕೊಡ್ಬೇಕಂತೆ. ಹೀಗಂತ ಮಹಾಧರ್ಮ ಪ್ರವಚನ ಮಾಡಿದವನ ಹೆಸರು ದಯಾಕರ ಭಟ್ ಅಂತ. ಪ್ರಚೋದನೀಯ ಮಾತುಗಳನ್ನಾಡುವ ಈ ದುಷ್ಟ ದುರುಳ ದಯಾಕರ್ ಭಟ್ಟ ವೃತ್ತಿಯಲ್ಲಿ ದಂತವೈದ್ಯ. ದಕ್ಷಿಣ Kannada ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಉಜಿರೆಯಲ್ಲಿ ದಂತ ಚಿಕಿತ್ಸಾಲಯ ಇಟ್ಕೊಂಡಿರುವ ಈತ ಬೆಳ್ತಂಗಡಿಯಲ್ಲಿ ನಡೆದ ವಿಶ್ವ ಹಿಂದೂ ಪರಿಷತ್ತಿನ ಷಷ್ಠಿ ಪೂರ್ತಿ ಕಾರ್ಯಕ್ರಮದಲ್ಲಿ ಬೇಕಾಬಿಟ್ಟಿ ನಾಲಿಗೆ ಹರಿಯಬಿಟ್ಟಿದ್ದಾನೆ. ಆ ಕಾರ್ಯಕ್ರಮದಲ್ಲಿ ಅಧ್ಯಕ್ಷೀಯ ಭಾಷಣ ಮಾಡಿರುವ ಈ ದಯಾಕರ್ ಭಟ್ ಹಿಂದೂ ಧರ್ಮವನ್ನ ಕಟ್ಟಲು ಬಲಿದಾನ ಮಾಡಿದರೆ ಸಾಕಾಗಲ್ಲ, ಬೇರೆಯವರನ್ನ ಬಲಿ ತೆಗೆದುಕೊಳ್ಳುವವರು ಬೇಕು ಅಂತ ಪ್ರಚೋದನೆಯ ಮಾತುಗಳನ್ನಾಡಿದ್ದಾನೆ. ಹಿಂದೂ ಧರ್ಮದ ವಿರುದ್ಧ ಮಾತನಾಡುವವರಿದ್ದರೆ ಅವರಿಗೆ ಪೂಜೆ ಮಾಡುವ ಅರ್ಚಕರು ಶಾಪ ಇಟ್ಟು ಪ್ರಸಾದ ಕೊಡಬೇಕು ಅಂತ ಹೇಳಿದ್ದಾನೆ. ಅವರ ಸಂತಾನವೇ ಸರ್ವನಾಶವಾಗಲಿ ಅಂತ ಶಾಪ ಇಟ್ಟು ಅರ್ಚಕರು ಪ್ರಸಾದ ಕೊಡಬೇಕು ಅಂತ ಈ ಧೂರ್ತ ಅನಾಗರಿಕವಾಗಿ ಕರೆ ಕೊಟ್ಟಿದ್ದಾನೆ. ಅಸಂಬದ್ಧವಾಗಿ ಐಡಿಯಾ ಕೊಟ್ಟಿದ್ದಾನೆ.
ಅದರ ಮನಸ್ಸಿನಲ್ಲಿ ಒಂದನ್ನು ತಿಳಿದುಕೊಳ್ಳಿ, ನಾವೆಲ್ಲರೂ ಇವತ್ತಿನಿಂದಲೇ ದೃಢ ಸಂಕಲ್ಪ ಚಿತ್ತರಾಗೋಣ. ಹಿಂದೂ ಧರ್ಮದ ವಿರೋಧವಾಗಿ ಮಾತನಾಡಲು ಯಾರಿಗೂ ಅವಕಾಶವನ್ನು ಕೊಡದಿರೋಣ. ನಿಮ್ಮ ನಿಮ್ಮ ವೃತ್ತಿಯಲ್ಲಿ ಆಲೋಚನೆ ಮಾಡಿ. ಕೇವಲ ಒಬ್ಬ ಪೂಜೆ ಮಾಡುವ ಅರ್ಚಕನಿದ್ದರೆ ಅವನು ಹಿಂದೂ ಧರ್ಮದ ವಿರೋಧವಾಗಿ ಯಾವತ್ತೂ ಮಾತನಾಡುವವ, ಎದುರಿಗೆ ಬಂದು ತೀರ್ಥ ಕೊಡುವಾಗ ಮೇಲೆ ಸಂತಾನ ಮುತ್ತೃತ ಅಂತ ಹೇಳಿ ಮನಸ್ಸಿನಲ್ಲಾದ್ರೂ ಹೇಳಿ ಒಂದು ತೀರ್ಥ ಕೊಡುವಂತಹ ಒಂದು ಪ್ರವೃತ್ತಿಯನ್ನಾದರೂ ಬೆಳೆಸಿಕೊಳ್ಳಿ.
ಹೀಗೆ ಅನಾಗರಿಕವಾಗಿ ಮಾತನಾಡುವ ಇವನು ಉನ್ನತ ವಿದ್ಯಾಭ್ಯಾಸ ಪಡೆದವನು. ಆದರೆ ಇವನ ಮಾತುಗಳು ಥರ್ಡ್ ಕ್ಲಾಸ್ ಸಂಘಿಗಳಿಗಿಂತಲೂ ಕೆಳಮಟ್ಟದಲ್ಲಿತ್ತು. ಇವನು ದಂತ ವೈದ್ಯಕೀಯ ಕಲಿತು ಡೆಂಟಲ್ ಡಾಕ್ಟರ್ ಆಗಿ ಕೆಲಸ ಮಾಡ್ತಾ ಇರುವವನು, ಸಮಾಜವನ್ನ ತಿದ್ದಬೇಕಾದ ಹೊಣೆಗಾರಿಕೆ ಉಳ್ಳವನು. ಆದರೆ ಸಂಘ ಪರಿವಾರದ ಸಹವಾಸದಲ್ಲಿ ಈತ ಎಂಥ ಕ್ರೂರ ಮನಸ್ಸು ಹೊಂದಿದ್ದಾನೆ ಅನ್ನೋದು ಇವನ ಮಾತುಗಳಿಂದಲೇ ನಮಗೆ ಗೊತ್ತಾಗತ್ತೆ. ಬಹಿರಂಗ ಸಭೆಯಲ್ಲಿ, ಅದು ಕೂಡ ಧಾರ್ಮಿಕ ಸಭೆಯಲ್ಲಿ, ಅಧ್ಯಕ್ಷ ಎಂಬ ಪಟ್ಟದಲ್ಲಿ ಕೂತು ಈ ಮೂರ್ಖನಿಗೆ ಈ ಥರ ಮಾತನಾಡಬಾರದು ಎಂಬ ಪರಿಜ್ಞಾನ ಕೂಡ ಇಲ್ಲ. ಹಾಗಿದ್ಮೇಲೆ ಇವನಂತಹ ಡೆಂಟಲ್ ಡಾಕ್ಟರ್ ಅಂತ ನಾವು ಹೇಳಬೇಕಾಗಿದೆ. ಇವನನ್ನ ಕರೆತಂದು ಅಧ್ಯಕ್ಷ ಪಟ್ಟ ಕೊಡ್ತಾರಲ್ಲ, ಅವರಿಗೆ ತಲೆಯಲ್ಲಿ ಏನಾದರೂ ಇದೆಯಾ ಅಂತ ನಾವು ಪ್ರಶ್ನೆ ಮಾಡಬೇಕಾಗಿದೆ. ಧರ್ಮಕ್ಕಾಗಿ ಬಲಿ ತೆಗೆದುಕೊಳ್ಳಿ ಅಂದ್ರೆ ಏನರ್ಥ ರೀ? ಅದು ಪ್ರಚೋದನೆ ಅಲ್ವಾ? ಇನ್ನೊಬ್ಬರನ್ನ ಬಲಿ ತೆಗೆದುಕೊಳ್ಳಿ ಅಂದ್ರೆ ಕಾನೂನಿನ ಭಾಷೆಯಲ್ಲಿ ಇನ್ನೊಬ್ಬರನ್ನ ಕೊಲೆ ಮಾಡುವುದು ಎಂದರ್ಥ. ಕೊಲೆ ಮಾಡುವುದು ಮಾತ್ರ ಅಪರಾಧ ಅಲ್ಲ, ಕೊಲೆಗೆ ಪ್ರಚೋದನೆ ಕೊಡುವುದು ಕೂಡ ಅಪರಾಧವೇ. ಹೀಗಾಗಿ ಕೊಲೆ ಮಾಡಲು ಪ್ರಚೋದನೆ ಮಾಡಿರುವ ಈ ದಯಾಕರ್ನನ್ನ ಪೊಲೀಸರು ಒದ್ದು ಒಳಗೆ ಹಾಕಬೇಕಾಗಿತ್ತು. ಸುಮೋಟೋ ಕೇಸ್ ದಾಖಲಿಸಿ ಕಠಿಣ ಕಾನೂನು ಕ್ರಮ ತೆಗೆದುಕೊಳ್ಬೇಕಾಗಿತ್ತು. ಆದರೆ ಬೆಳ್ತಂಗಡಿ ಪೊಲೀಸರು ಈವರೆಗೂ ಏನು ಕೂಡ ಕಾನೂನು ಕ್ರಮವನ್ನ ತೆಗೆದುಕೊಂಡಿಲ್ಲ. ಅಲ್ಲಿ ಶಾಸಕ ಹರೀಶ್ ಪೂಂಜಾ ಏನೇ ಬೊಗಳಿದ್ರೂ ಕಾನೂನು ಕ್ರಮ ಆಗಲ್ಲ. ಈಗ ದಯಾಕರ ಭಟ್ ಪ್ರಚೋದನೆ ಮಾಡಿದ್ರು ಕೂಡ ಕ್ರಮ ತೆಗೆದುಕೊಳ್ಳಲು ಯಾರೂ ಇಲ್ಲ. ಈ ದುಷ್ಟನ ವಿರುದ್ಧ ಕೇಸ್ ದಾಖಲಿಸದಂತೆ ಪೊಲೀಸರ ಕೈಗಳನ್ನ ಯಾರು ಕಟ್ಟಿ ಹಾಕಿದ್ದಾರೋ ಗೊತ್ತಿಲ್ಲ. ಬಹುಶಃ ರಮಾನಾಥ ರೈಗಳು ಹೇಳಿರುವ ಹಾಗೆ ಹೊಂದಾಣಿಕೆ ರಾಜಕಾರಣವೇ ಇವರನ್ನೆಲ್ಲ ಕಾನೂನು ಕ್ರಮಗಳಿಂದ ರಕ್ಷಣೆ ಮಾಡ್ತಿರ್ಬೋದು ಅಂತ ಅನ್ಸುತ್ತೆ. ಅಂದಹಾಗೆ ಈ ದಯಾಕರ ಭಟ್ಟ ಧರ್ಮಕ್ಕಾಗಿ ಬಲಿ ತೆಗೆದುಕೊಳ್ಳಿ ಅಂತ ಕರೆ ಕೊಡುವುದು ಯಾರಿಗೆ ಗೊತ್ತಾ? ಅವನ ಮನೆಯವರಿಗಲ್ಲ, ಅವನ ಮಕ್ಕಳಿಗೂ ಅಲ್ಲ. ಹಿಂದೂ ಧರ್ಮದಲ್ಲಿ ಶೂದ್ರರಾದ ಬಿಸಿ ರಕ್ತದ ಯುವಕರು ಇರ್ತಾರಲ್ಲ, ಅಂತಹವರನ್ನ ಈ ಧೂರ್ತ ಪ್ರಚೋದನೆ ಮಾಡಿ ಕೊಲೆ ಮಾಡಿಸಲು ಪ್ರೇರಣೆ ಕೊಡ್ತಾನೆ. ಆದರೆ ಇವರ ಮನೆಯ ಮಕ್ಕಳನ್ನ ಇವನು ಬಲಿ ತೆಗೆದುಕೊಳ್ಳಲು ಕಲಿಸಿಕೊಡಲ್ಲ. ಇವನ ಮಗಳನ್ನ ಇವನು ಮೆಡಿಕಲ್ ಓದಿಸ್ತಾನೆ. ಆದರೆ ಕಂಡವರ ಮಕ್ಕಳನ್ನ ಇವನು ಧರ್ಮದ ರಕ್ಷಣೆಗಾಗಿ ಬಲಿ ತೆಗೆದುಕೊಳ್ಳಲು ಕಲಿಸ್ತಾನೆ. ಇವನ ಮಾತುಗಳಿಂದ ಪ್ರಚೋದನೆಗೊಂಡವರು ಬಲಿ ತೆಗೆದುಕೊಂಡು ಜೈಲಿಗೆ ಹೋಗ್ತಾರೆ. ಇವನು ಡೆಂಟಲ್ ಆಸ್ಪತ್ರೆ ಮಾಡಿ ಚೆನ್ನಾಗಿ ಕಾಸು ಮಾಡ್ತಾನೆ. ಇವನ ಮಕ್ಕಳು ಕೂಡ ಮೆಡಿಕಲ್ ಓದಿ ಲೈಫಲ್ಲಿ ಸೆಟ್ಲ್ ಆಗ್ತಾರೆ. ಆದರೆ ಇವನ ಮಾತುಗಳಿಂದ ಪ್ರಚೋದನೆಗೊಂಡ ಬಡವರ ಮಕ್ಕಳು ಮಾತ್ರ ಧರ್ಮಕ್ಕಾಗಿ ಬಲಿ ತೆಗೆದುಕೊಳ್ಳಲು ಹೋಗಿ ಜೈಲು ಸೇರಿ ತಮ್ಮ ಜೀವನವನ್ನ ಹಾಳು ಮಾಡ್ಕೊಳ್ತಾರೆ. ಇಷ್ಟೇ ಆಗೋದು. ಇದೇ ಆಗ್ಬೇಕು ಅನ್ನೋದೇ ಇವರ ಉದ್ದೇಶ. ಅದಕ್ಕಾಗಿಯೇ ಇವರು ಈ ರೀತಿ ಪ್ರಚೋದನೆಯ ಭಾಷಣ ಮಾಡ್ತಾರೆ. ಬೇರೆ ಧರ್ಮದವರ ಬಗ್ಗೆ ಇವನು ಇಷ್ಟೆಲ್ಲ ದ್ವೇಷ ಕಾರ್ತಾರಲ್ಲ, ಆದರೆ ಇವನ ವ್ಯವಹಾರಕ್ಕೆ ಬೇರೆ ಧರ್ಮದವರೇ ಬೇಕಾಗಿದ್ದಾರೆ. ಇವನ ಡೆಂಟಲ್ ಕ್ಲಿನಿಕ್ಗೆ ಬರುವ ಗ್ರಾಹಕರಲ್ಲಿ ಅರ್ಧಕ್ಕರ್ಧ ಜನರು ಅಲ್ಪಸಂಖ್ಯಾತ ಸಮುದಾಯದವರು. ಕಾಸಿಗಾಗಿ ಇವನು ಮುಸ್ಲಿಮರ ಹಲ್ಲನ್ನ ಸರಿ ಮಾಡ್ತಾನೆ, ಕ್ರಿಶ್ಚಿಯನ್ನರ ಹಲ್ಲಿಗೂ ಟ್ರೀಟ್ಮೆಂಟ್ ಕೊಡ್ತಾನೆ. ಅದರಿಂದ ಬೇಕಾದಷ್ಟು ಸಂಪಾದನೆ ಕೂಡ ಮಾಡ್ತಾನೆ. ಆಗ ಅವನಿಗೆ ಯಾವ ಧರ್ಮವೂ ಕೂಡ ಅಡ್ಡ ಬರಲ್ಲ, ಯಾವ ಕರ್ಮವೂ ಅಡ್ಡಿ ಆಗಲ್ಲ. ಹಿಂದೂ ಧರ್ಮದ ಬಗ್ಗೆ ಟೀಕೆ ಮಾಡುವವರಿಗೂ ಇವನು ಟ್ರೀಟ್ಮೆಂಟ್ ಕೊಡ್ತಾನೆ. ಅವರ ಹಣ ಕೂಡ ಇವನಿಗೆ ಆಗತ್ತೆ. ಆದ್ರೆ ಸಂಘ ಪರಿವಾರದ ಕಾರ್ಯಕ್ರಮದಲ್ಲಿ ಮೈಕ್ ಕಟ್ಟಿ ದ್ವೇಷ ಬಿತ್ತುತ್ತಾನೆ. ಪೂಜೆ ಮಾಡುವ ಅರ್ಚಕ ಶಾಪವಿಟ್ಟು ಪ್ರಸಾದ ಕೊಡಬೇಕು ಅಂತ ಕರೆ ಕೊಡ್ತಾನಲ್ಲ ಇವನು. ಹಾಗಿದ್ರೆ ಇವನ್ಯಾಕೆ ಇವನ ಡೆಂಟಲ್ ಕ್ಲಿನಿಕ್ಗೆ ಬೇರೆ ಧರ್ಮೀಯರನ್ನ ಸೇರಿಸ್ತಾನೆ? ಇವನು ಅಷ್ಟೊಂದು ದೊಡ್ಡ ಸಂಘಿಯಾಗಿದ್ರೆ ಬೇರೆ ಧರ್ಮೀಯರು ನನ್ನ ಕ್ಲಿನಿಕ್ಗೆ ಬರಬೇಡಿ ಅಂತ ಹೇಳ್ಬೇಕಿತ್ತಲ್ಲ. ಆದ್ರೆ ಆ ತಾಕತ್ತು ಇವನಿಗೆ ಇಲ್ಲ.
ದಿನಾಲೂ ಅರ್ಧಕ್ಕರ್ಧ ಜನರು ಮುಸ್ಲಿಂ ಗ್ರಾಹಕರೇ ಇವನ ದಂತ ಚಿಕಿತ್ಸಾಲಯದಲ್ಲಿ ಕಾಣಸಿಗ್ತಾರೆ. ಅವರಿಂದ ಹಣ ತಗೊಂಡು ಚಿಕಿತ್ಸೆ ಕೊಡ್ತಾನೆ. ಆದರೆ ಇವನು ಹೊರಗೆ ಬಂದು ಅದೇ ಮುಸ್ಲಿಮರ ವಿರುದ್ಧವೇ ದ್ವೇಷ ಕಾರ್ತಾನೆ. ಹಾಗಾಗಿ ಇವನಂತಹ ಕಿರಾತಕ ಅಂತ ನಮಗೆ ಅರ್ಥ ಆಗುತ್ತೆ. ಇವನು ಹೇಳುವ ಪ್ರಕಾರ ಹಿಂದೂ ಧರ್ಮದ ವಿರೋಧಿಗಳಿಗೆ ಪೂಜೆ ಮಾಡುವ ಅರ್ಚಕರು ಶಾಪ ಇಡೋದಾದ್ರೆ ಇವನ ಪರಿವಾರದ ಅರ್ಧಕ್ಕರ್ಧ ಜನರು ಶಾಪಕ್ಕೆ ಒಳಗಾಗಬಹುದು. ಇವನ ಪರಿವಾರದವರು ಧರ್ಮದ ಹೆಸರಲ್ಲಿ ಮಾಡಿರುವುದೆಲ್ಲವೂ ಹಿಂದೂ ಧರ್ಮಕ್ಕೆ ವಿರೋಧವಾದ ಕೆಲಸಗಳನ್ನ. ಇವನ ಪರಿವಾರಕ್ಕೆ ಸೇರಿದವರಲ್ಲಿ ಎಂತೆಂತಹ ಧರ್ಮ ವಿರೋಧಿಗಳಿದ್ದಾರೆ ಅಂದ್ರೆ ಅಲ್ಲಿ ದೇವರ ಮೂರ್ತಿಯನ್ನೇ ನಕಲಿ ಮಾಡಿ ಹಣ ಮಾಡಿದವರಿದ್ದಾರೆ. ಗಣಿ ಲೂಟಿ ಮಾಡಲು ದೇವಸ್ಥಾನವನ್ನೇ ಧ್ವಂಸ ಮಾಡಿದವರಿದ್ದಾರೆ. ಅಯೋಧ್ಯೆಯ ರಾಮನ ದೇವಸ್ಥಾನ ಸೋರುವಂತೆ ಮಾಡಿಟ್ಟವರು ಕೂಡ ಇದೇ ದಯಾಕರನ ಪರಿವಾರಕ್ಕೆ ಸೇರಿದವರು. ಮೊನ್ನೆ ಮೊನ್ನೆ ಧರ್ಮದ ಕಾರ್ಯಕ್ರಮಕ್ಕೆ ನಶೆಯಲ್ಲಿ ಬಂದು ಮಂಗಳಮುಖಿಯ ಜೊತೆ ಅಸಭ್ಯವಾಗಿ ನಡೆದುಕೊಂಡವನು ಕೂಡ ಇವರದೇ ಪರಿವಾರಕ್ಕೆ ಸೇರಿದವನು. ಇವರೇ ನಿಜವಾದ ಹಿಂದೂ ವಿರೋಧಿಗಳು. ಎಲ್ಲಾದರೂ ಅರ್ಚಕರ ಶಾಪ ತಟ್ಟೋದಿದ್ರೆ ಇಂತಹ ದುರುಳರಿಗೆ ತಟ್ಟಬೇಕು. ಈ ದಯಾಕರ್ ಭಟ್ ತನ್ನ ರಾಜಕೀಯ ಸ್ವಾರ್ಥ ಸಾಧನೆಗಾಗಿ ಇಂತಹ ಭಾಷಣ ಮಾಡಿದ್ದಾನೆ ಎಂಬ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಮುಂಬರುವ ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ಈತ BJP ಯ ಟಿಕೆಟ್ ಆಕಾಂಕ್ಷಿಯಾಗಿದ್ದಾನಂತೆ. BJP ಯಲ್ಲಿ ಟಿಕೆಟ್ ಸಿಗ್ಬೇಕಾದ್ರೆ ಭಯಂಕರ ಕೋಮುವಾದಿ ಆಗ್ಬೇಕಲ್ಲ, ಅದಕ್ಕಾಗಿಯೇ ಈತ ಬೆಳ್ತಂಗಡಿಯ ಶಾಸಕ ಹರೀಶ್ ಪೂಂಜ ಅವರ ರಾಜಕಾರಣವನ್ನೇ ಫಾಲೋ ಮಾಡ್ತಾ ಇದ್ದಾನೆ. ಪ್ರಚೋದನೆಯ ಭಾಷಣಗಳ ಮೂಲಕ ಹರೀಶ್ ಪೂಂಜ ಪ್ರಚಾರ ಗಿಟ್ಟಿಸಿಕೊಂಡು 2 ಬಾರಿ ಶಾಸಕನಾಗಿರುವಾಗ ನಾನು ಯಾಕೆ ಒಮ್ಮೆ ಜಿಲ್ಲಾ ಪಂಚಾಯತ್ ಸದಸ್ಯ ಆಗ್ಬಾರದು ಎಂಬ ಚಿಂತನೆ ಇವನ ತಲೆಗೆ ಬಂದಂತಿದೆ. ಅದೇ ಕಾರಣಕ್ಕೆ ಆತ ಬೆಳ್ತಂಗಡಿಯಲ್ಲಿ ಪ್ರಚೋದನೆಯ ಭಾಷಣ ಮಾಡುವ ಮೂಲಕ ಮುಂದಿನ ಜಿಲ್ಲಾ ಪಂಚಾಯತ್ ಚುನಾವಣೆಗೆ ಈಗಿನಿಂದಲೇ ತಯಾರಿ ಮಾಡಿಕೊಂಡಿದ್ದಾನೆ ಎಂಬ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಆತನ ರಾಜಕೀಯ ಆಟಗಳು ಏನೇ ಇರಲಿ, ಆದರೆ ಆತ ಪ್ರಚೋದನೆಯ ಮೂಲಕ ಈ ಸಮಾಜದ ಶಾಂತಿ ನೆಮ್ಮದಿ ಹಾಳು ಮಾಡಿದ್ದಾನೆ. ಅದಕ್ಕಾಗಿ ಆತನ ವಿರುದ್ಧ ಕಾನೂನು ಕ್ರಮಗಳು ನಡೀಬೇಕು. ಆತ ಜಿಲ್ಲಾ ಪಂಚಾಯತ್ಗೆ ಹೋಗುವ ಮೊದಲು ಒಮ್ಮೆ ಜೈಲಿಗೂ ಹೋಗಿ ಬರಲಿ.